Ballari ಜಿಲ್ಲೆಯ ಕಂಪ್ಲಿ ತಾಲೂಕಿನಲ್ಲಿ ಮಿತಿ ಮೀರಿದೆ ಮಟ್ಕಾ ದಂಧೆ. ಎಲ್ಲೆಂದರಲ್ಲಿ ಗುಪ್ತವಾಗಿ ಆಕ್ಟಿವ್ ಆಗ್ಬಿಟ್ಟಿವೆ ಮಟ್ಕಾ ಪಾಯಿಂಟ್ಗಳು. ಬಳ್ಳಾರಿಯಲ್ಲಿ ಎಗ್ಗಿಲ್ದೆ ನಡೀತಾ ಇದೆ ಮಟ್ಕಾ ದಂಧೆ. ಎಲ್ಲೆಂದರಲ್ಲಿ ಗುಪ್ತವಾಗಿ ಆಕ್ಟಿವ್ ಆಗಿದ್ದಾವೆ ಮಟ್ಕಾ ಪಾಯಿಂಟ್ಗಳು. ಕಂಪ್ಲಿ ಪಟ್ಟಣ ಒಂದರಲ್ಲೇ 5 ಮಟ್ಕಾ ಪಾಯಿಂಟ್ಗಳು ಆಕ್ಟಿವ್ ಆಗಿವೆ. ಪೊಲೀಸ್ ಠಾಣೆ ಕೂಗಳತೆ ದೂರದಲ್ಲೇ ಮಾರಕ ಮಟ್ಕಾ ದಂಧೆ ನಡೀತಾ ಇದೆ. ಮಟ್ಕಾ ದಂಧೆ ಬಯಲಿಗೆಳೆಯೋದಕ್ಕೆ ಹೋದವನ ಮೇಲೆ ಹಲ್ಲೆ ಕೂಡ ಆಗಿದೆ. ಕಂಪ್ಲಿ ಸ್ಥಳೀಯರೊಬ್ಬರ ಮೊಬೈಲ್ನಲ್ಲಿ ಈ ಮಟ್ಕಾ ಕರಾಳ ಮುಖವನ್ನ ಸೆರೆ ಹಿಡಿಯಲಾಗಿದೆ. ಮಟ್ಕಾ ಬರೆಸುವಂತ ನೆಪದಲ್ಲಿ ದೃಶ್ಯ ಸೆರೆ ಹಿಡಿದ ಸ್ಥಳೀಯ ತಾನು ಕೂಡ ಮಟ್ಕಾ ಆಡೋದಕ್ಕೆ ಬಂದಿದ್ದೀನಿ ಅನ್ನೋ ರೀತಿಯಾಗಿ ಹೋಗಿ ಆ ಸೋಗ್ನಲ್ಲಿ ವಿಡಿಯೋ ಮಾಡ್ಕೊಂಡು ಬಂದಿದ್ದಾರೆ ನಾರಾಯಣಸ್ವಾಮಿ ಅಂತ. ನಾರಾಯಣಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದಾರೆ ಈ ದಂಧೆಕೋರರು. ಹಲ್ಲೆಗೊಳಗಾದ ನಾರಾಯಣಸ್ವಾಮಿ ಕಂಪ್ಲಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡ್ಕೊಂಡಿದ್ದಾರೆ. ಪೊಲೀಸರ ಗಮನಕ್ಕಿದ್ರೂ ಕೂಡ ಕಡಿವಾಣ ಹಾಕದೆ ಸುಮ್ಮನಾಗಿದ್ಯಾ ಕಾಕಿ ಅನ್ನುವಂಥ ಪ್ರಶ್ನೆ. ಅಂದ್ರೆ ಪೊಲೀಸ್ ಠಾಣೆಯ ಕೂಗಳತೆ ದೂರದಲ್ಲೇ ಮಟ್ಕಾ ಪಾಯಿಂಟ್ ಇರೋದು, ಹಂಗಿದ್ರು ಕೂಡ ಪೊಲೀಸರು ಯಾಕೆ ಸೈಲೆಂಟ್ ಆಗಿದ್ದಾರೆ?
ಅಣ್ಣ, 5 ರೂಪಾಯಿ ಬರಿಬೋದಾ? 10 ರೂಪಾಯಿನಾ?
ಅವ್ರ ಗಮನಕ್ಕೆ ಬಂದೇ ಇಲ್ವಾ?
ನೋಡೋಣ, ನಾನು ಟ್ರೈಲ್ ನೋಡೋಣ ಅಂತ ಅಷ್ಟೇ.
ಗಮನಕ್ಕೆ ಬಂದ್ರೂ ಕೂಡ ಯಾಕೆ ಆಕ್ಷನ್ ತೆಗೆದುಕೊಂಡಿಲ್ಲ? ಇದು ಸಹಜವಾಗಿಯೇ ಸಾರ್ವಜನಿಕರಲ್ಲಿ ಪ್ರಶ್ನೆ.
ಎಷ್ಟು ಬರ್ಸ್ಬೇಕು? ಗ್ಯಾರಂಟಿ ಬರುತ್ತಾ?
ಹೆಂಗಾಯ್ತು? ಬರ್ತತ್ತ ಬಿಡ್ತತ್ತ ಮಿನಿ ಬಿಟ್ಟಿದ್ದು.
ನಾನು ಇದು ಹೊಸ್ದಾಗಿ.
ಆಡಕ್ಕೆ ಹೋಗ್ಬೇಡ, ನೆನಪಾಗ ಆಡಕ್ಕೆ ಹೋಗೋಣ.
ಹಾಂ, ಅಲ್ಲ ಅಲ್ಲ, ನೋಡೋಣ, 10 ರೂಪಾಯಿ ಹೋಗ್ತತ್ತ ಬರ್ತತ್ತ ಅಂತ.
ಅದು ಮಿನಿ ಬಿಟ್ಟಿದ್ದು
ಈಗ ಇವತ್ತು ಬರೆದ್ರೆ ಯಾವಾಗ ಬರ್ತಾನ ದುಡ್ಡು?
1 ಗಂಟೆಗೆ.
ಮಧ್ಯಾಹ್ನ 1 ಗಂಟೆಗೆ? ಓಹೋ ಹೋ, ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಬಂದೈತಾ ಇಲ್ಲ ಅಂತ?
ಇದು ಒಂದು ಕೇಳ್ಬೇಕು, ಆರ್ಡರ್ ಕೇಳ್ಬೇಕು.
ಹಂಗಂತೀಯಾ? ಹಾಂ ಹಾಂ, ಈಗ ನೀವು ಹೇಳ್ತೀರಲ್ಲ ಬಂದೈತಾ ಇಲ್ಲ ಅಂತ ನನಗೆ. ಹಾಂ,
ಬಂದ್ರೆ ಬಂದ ಬಂದರೆ ಇಲ್ಲ ಅಂತೀವಿ.
ನಿಮ್ಮ ನಂಬರ್ ಕೊಡೋಣ.
ಇಲ್ಲ ಕೊಡೋಣ.
ಹಂಗಂತೀಯಾ? ಹಾಂ ಹಾಂ, ಈಗ ಬೆಳಗ್ಗೆ ಎಷ್ಟು ಗಂಟೆಲಿಂದ ಇರ್ತೀರಣ್ಣ? ನಾವು ಯಾವಾಗ ದುಡ್ಡು ಬರ್ಬೇಕಂದ್ರೆ ಈಗ ಹೊಸ್ದಾಗಲ್ಲ,
ಅಣ್ಣ, ನಮ್ಮ ತಲೆ ತಿನ್ಬೇಡ, ಓಡ್ಬಿಡಕ
ಒಟ್ಟು ಯಾವಾಗಲೂ ಇರ್ತೀರಲ್ಲ ಬರ್ಸ್ಬೇಕಂದ್ರೆ?
ಇರ್ತೀವಿ.
ಹಾಂ, ಸಾಯಂಕಾಲ ಎಷ್ಟು ಗಂಟೆವರೆಗನ?
ಅಯ್ಯೋ ಸುಮ್ಮನೆ ಹೋಗಪ್ಪ, ನಾನು ನಾಳೆ ಹೋಗ್ತೀನಿ.
ಅಲ್ಲ ಅಲ್ಲ, ನಾನು ಯಾವಾಗ ಆಯ್ತಾಯ್ತು, 10 ರೂಪಾಯಿ ತಗೊಂಬರ್ತೀನಿ, ನೋಡೋಣ, ಟ್ರೈಲ್ ಅಷ್ಟೇ, ಬರ್ತತೆ ಹಂಗಂತ ಅಷ್ಟೇ. ನೋಡೋಣ, ಬಂದರೆ ಬರಲಿ ಹೋದ್ರೆ ಹೋಗಲಿ, ಟ್ರೈಲ್ ಫಸ್ಟ್ ನೋಡೋಣ ಅಂತ ಅಷ್ಟೇ. ಬರಿತೀರಣ್ಣ? ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬರ್ತೀನಿ. ಒತ್ತು 1 ಗಂಟೆಗೆ ಗೊತ್ತಾಗುತ್ತಲ್ಲಣ್ಣ? ಆಯ್ತು, ತಗೊಂಡು ಬರ್ತೀನಿ ಅಣ್ಣ.
ಬಾಣ
ಅಣ್ಣ, 5 ರೂಪಾಯಿ ಬರೀಬೋದಾ?
ಬರಕಲ್ಲ, 5 ಬರಕ 10 ರೂಪಾಯಿ ಒಂದು ಮನೆ
ಹಾಂ, 10 ರೂಪಾಯಿನಾ? ನೋಡೋಣ, ನಾನು ಟ್ರೈಲ್ ನೋಡೋಣ ಅಂತ ಅಷ್ಟೇ.
ಬೇಡ, 5 ಬರಕಲ್ಲ,
ಹಾಂ, ಎಷ್ಟು ಬರೆಸ್ಬೇಕು?
10 ರೂಪಾಯಿ ಒಂದು ಮನೆ.
ಗ್ಯಾರಂಟಿ ಬರುತ್ತಾ?
ಹೆಂಗಾಯ್ತು? ಬರ್ತತ್ತ ಬಿಡ್ತತ್ತ ಮಿನಿ ಬಿಟ್ಟಿದ್ದು.
ನಾನು ಇದು ಹೊಸ್ದಾಗಿ.
ಆಡಕ್ಕೆ ಹೋಗ್ಬೇಡ, ನೆನಪಾಗ ಆಡಕ್ಕೆ ಹೋಗೋಣ.
ಹಾಂ, ಅಲ್ಲ ಅಲ್ಲ, ನೋಡೋಣ, 10 ರೂಪಾಯಿ ಹೋಗ್ತತ್ತ ಬರ್ತತ್ತ ಅಂತ.
ಅದು ಮಿನಿ ಬಿಟ್ಟಿದ್ದು
ಈಗ ಇವತ್ತು ಬರೆದ್ರೆ ಯಾವಾಗ ಬರ್ತಾನ ದುಡ್ಡು?
1 ಗಂಟೆಗೆ.
ಮಧ್ಯಾಹ್ನ.
ಅಣ್ಣ, ಅದು 5 ರೂಪಾಯಿದು ಮಟ್ಕ ಬರೀತೀರಾ?
ಇಲ್ಲ, ಬರೋಂಗಿಲ್ಲ.
ಎಷ್ಟು ಬರೀತೀರ?
10 ರೂಪಾಯಿ.
10 ರೂಪಾಯಿ ಕೊಡಲೇಬೇಕಾ?
ಹ್ಞೂ.
ಅಲ್ಲ, ಬರ್ತೈತೆ ಗ್ಯಾರಂಟಿ?
ಬರ್ತದೆ ನಿಮಗೆ, ನಮ್ಗೇನು ಗೊತ್ತು?
ಹಾಂ,
ನೀವು ಯಾವ ಊರು ನಿಮ್ಮದು?
ಕಂಪ್ಲಿ ನಾನು ನೋಡೋಣ, ಟ್ರೈಲ್ ನೋಡೋಣ ಅಂತ.
ಬೇಡ ನಿನ್ನೆ.
ಹಾಂ,
ಅದೇ 10 ರೂಪಾಯಿ ಟೀ ಕುಡಿದು ಮನೆಗೆ ಹೋಗ್ಬಿಡು.
ಹಂಗಂತೆ?
ಹ್ಞೂ.
5 ರೂಪಾಯಿ ಬರೋಕ್ಕೆ ಬರಲ್ಲ, 10 ರೂಪಾಯಿ ಬರೀಲೇಬೇಕು.
ಹ್ಞೂ.
ಅಲ್ಲ, ನೋಡೋಣ ಬರುತ್ತಾ ಬರಲ್ಲ ಅಂತ ನನಗೆ ಒಂದು ಸ್ವಲ್ಪ ಭಯ. ಹ್ಞೂ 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 ಒಬ್ಬೊಬ್ರು ಅಂತಾರೆ ಜಗ್ಗಿ ಲಾಭ ಬರ್ತತೆ ಹಂಗೆ ಹಿಂಗೆ. ಹ್ಞೂ, ಇಲ್ಲ ನೋಡೋಣ, ಒಂದು 5 ರೂಪಾಯಿ ಬರೆಯೋಣ.
ಬರೋಂಗಿಲ್ಲ ನಾನು, 5 10 ಬರೀತೀನಿ.
10 ರೂಪಾಯಿದಾ? ಕಂಪ್ಲಿಯಲ್ಲಿ ಕಳೆದ 5-6 ವರ್ಷಗಳಿಂದ ಕಂಪ್ಲಿ ಪೊಲೀಸರಿಗೆ ಗೊತ್ತಿದ್ದು ಆ ಮಟಕಾದಂತೆ ಕಾನೂನು ಬಾಹಿರವಾಗಿ ಮಟಕಾದಂತೆ ನಡೆಯುತ್ತಿರುತ್ತದೆ. ಅದನ್ನು ದಿನಾಂಕ 3/4/2025 ಮತ್ತು 4/9/2025 ನಿನ್ನೆ ಮತ್ತು ಇವತ್ತು 5 ವಿಡಿಯೋ ಮಾಡಿದ್ದೀನಿ. 5ನೇ ವಿಡಿಯೋ ಮಾಡಬೇಕಾದ್ರೆ ಇವತ್ತು 4/9/2025 ಮಧ್ಯಾಹ್ನ 1:30ಗೆ ವಿಡಿಯೋ ಮಾಡಬೇಕಾದ್ರೆ ನಿಯಮ ಬಾಹಿರವಾಗಿ ಕಾನೂನು ಬಾಹಿರವಾಗಿ ಮಟಕಾದಂತೆ ಮಾಡುತ್ತಿರುವವರು ನನ್ನನ್ನು ಕುತ್ತಿಗೆ ಹಿಡ್ಕೊಂಡು ಮಾರಣಾಂತಿಕ ಹಲ್ಲೆ ಮಾಡಿ ಮಾಡಿ ದೊಣ್ಣೆ ತಗೊಂಡು ಹಲ್ಲೆ ಮಾಡಿ ಮಾಡಿ ಮಾಡಬೇಕಾದ್ರೆ ನಾನು ತಪ್ಪಿಸ್ಕೊಂಡು ನಾನು ಕೊಲೆ ಮಾಡಬೇಕಂತ ಪ್ಲಾನ್ ಮಾಡ್ತಾರೆ. ಅಲ್ಲಿ ತಪ್ಪಿಸ್ಕೊಂಡು ಓಡಿ ಬರ್ತೀನಿ. ನನ್ನ ಗಾಡಿ ಕೂಡ ಕಸ್ಕೊಂಡು ದೌರ್ಜನ್ಯದಿಂದ ನನ್ನ ತೀವ್ರವಾಗಿ ಹಲ್ಲೆ ಮಾಡಿರ್ತಾರೆ. ಈ ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೀನಿ ನಾನು. ನನ್ನ ಗಾಡಿ ಕಸ್ಕೊಂಡು ಈ ಸದ್ಯ ಗೌರ್ಮೆಂಟ್ ಹಾಸ್ಪಿಟಲ್ ಈ ಸಂಬಂಧಿಸಿದವರಿಗೆ ಮೇಲೆ ಸೂಕ್ತ ಕಾನೂನು ಕ್ರಮ ಇಮಿಡಿಯೇಟ್ ಅವರನ್ನು ಬಂಧಿಸಬೇಕು ಮತ್ತು ಪೊಲೀಸರ ಮೇಲೆ ಕ್ರಮ ಜರುಗಿಸಬೇಕು. ಪೊಲೀಸರಿಗೆ ಗೊತ್ತಿದ್ದು ಇದೆಲ್ಲ ನಡೀತಾ ಇದೆ ಮತ್ತು ಪೊಲೀಸ್ ತಿಂಗಳ ತಿಂಗಳ ಮಾಮೂಲಿ ಹೋಗುತ್ತೆ. ಮತ್ತೆ ಇನ್ನೊಂದಾಗಿ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡುತ್ತಿದ್ದವರು ನನ್ನ ಮೇಲೆ ರಿಟರ್ನ್ ಕೇಸ್ ಹಾಕಿ ನನಗೆ ಬಂಧನ ಮಾಡಲು ಸೊಚ್ಚು ಹಾಕುತ್ತಿದ್ದಾರೆ ಕಂಪ್ಲಿ ಪೊಲೀಸರು. ಅಂತ ಕನ್ಪಂಚ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಿದ್ದು. ಸಿದ್ದು, ಪೊಲೀಸ್ ಠಾಣೆಯ ಕೂಗಳತೆ ದೂರದಲ್ಲೇ ಇರುವಂತಹ ಮಟ್ಕಾ ಪಾಯಿಂಟ್ ಪೊಲೀಸರ ಗಮನಕ್ಕೆ ಬಂದಿಲ್ವಾ? ಬಂದಿದ್ರು ಕೂಡ ನೆಗ್ಲೆಕ್ಟ್ ಮಾಡ್ತಿದ್ದಾರಾ? ಏನ್ ಕತೆ?
ಸೌಖ್ಯ, ಇತ್ತೀಚೆಗೆ ಬಳ್ಳಾರಿ ಜಿಲ್ಲೆಯ ಸಾಕಷ್ಟು ಈ ಮಟ್ಕಾ ಬಗ್ಗೆ ಮತ್ತು ಈ ಗಾಂಜಾ ಬಗ್ಗೆ ಅತಿ ಹೆಚ್ಚಾಗಿ ಈ ರೀತಿಯಾಗಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಬಿಜೆಪಿಯ ನಾಯಕರು ಕೂಡ ಇದ್ರ ಬಗ್ಗೆ ಆರೋಪವನ್ನ ಸಹ ಮಾಡಿದ್ರು. ಅದೇ ರೀತಿಯಾಗಿ ಅಲ್ಲಿಯ ಕಂಪ್ಲಿ ತಾಲೂಕಿನಲ್ಲಿ ಸಹ ಇದೇ ರೀತಿಯಾಗಿ ಬರಿತಾ ಇದ್ರು ಅನ್ನುವಂಥದ್ದು ಕೂಡ ಮಾಹಿತಿಯನ್ನ ಒಬ್ರು ಇಟ್ಕೊಂಡ ಮೇಲೆ ಅಲ್ಲಿಯ ಕೆಲವೊಂದಿಷ್ಟು ಇಲ್ಲಿ ನೇರವಾಗಿ ನಡೀತಾ ಇದ್ರು ಸಹ ಯಾರು ಕಣ್ಮುಚ್ಕೊಂಡು ಕುಳಿತಿದ್ರು ಅನ್ನುವಂಥದ್ದು ಕೂಡ ಆರೋಪವನ್ನು ಕೂಡ ಇದೆ. ಅದೇ ರೀತಿಯಾಗಿ ಹೋಗಿ ಆ ಮಟ್ಕ ಇರುವಂತಹ ಪಾಯಿಂಟ್ಗಳು ಏನಿತ್ತು ಆ 5 ಪಾಯಿಂಟ್ಗಳಿಗೆ ಹೋಗಿ ಅಲ್ಲಿ ಮಟ್ಕ ಬರೆಸುವಂತ ಪ್ರಯತ್ನವನ್ನ ಅವ್ರು ಸ್ಥಳೀಯರು ಕೂಡ ಮಾಡ್ತಾರೆ. ಮೊಟ್ಟ ಮೊದಲಿಗೆ ಹೋದಾಗ 5 ರೂಪಾಯಿಗೆ ಬರೆಯಕ್ ಬರುತ್ತಾ, ಎಷ್ಟು ರೂಪಾಯಿ ತಗೊಳ್ತೀರಾ, 10 ರೂಪಾಯಿ ಬೇಕಾ, ಮತ್ತೆ ಈ ಮಟ್ಕ ಬರೆದ್ರೆ ನಿಮ್ಗೆ ಎಷ್ಟು ದುಡ್ಡು ಬರುತ್ತೆ ಅಂತ ಹೇಳ್ಬಿಟ್ಟು ಆ ಮಟ್ಕಗಳ ಪಾಯಿಂಟ್ಗಳಿಗೆ ಹೋಗಿ 5 ಪಾಯಿಂಟ್ಗಳಲ್ಲಿ ಸಹ ರಹಸ್ಯವಾಗಿ ಆ ವಿಡಿಯೋವನ್ನ ಕೂಡ ಸೆರೆ ಮಾಡಿ ಇಟ್ಕೊಳ್ತಾರೆ. ಅದಾದ ಮೇಲೆ ಅಲ್ಲಿ ಕೆಲವೊಂದು ಆ ವಿಡಿಯೋ ಮಾಡಿರೋ ರೆಕಾರ್ಡ್ಗಳ ಬಗ್ಗೆ ಅವ್ರಿಗೆ ಮಾಹಿತಿ ಗೊತ್ತಾದ ಮೇಲೆ ಆ ಸ್ಥಳೀಯಲ್ಲಿರುವಂತ ನಾರಾಯಣ ಸ್ವಾಮಿಗೆ ಏನಾಗುತ್ತೆ, ಹಲ್ಲೆಯನ್ನ ಕೂಡ ಅಲ್ಲಿ ಆ ಸ್ಥಳೀಯರು ಅಂದ್ರೆ ಮಟ್ಕ ಬರ್ಸ್ಕೊಳ್ಳೋರು ಏನ್ ಮಾಡ್ತಾರೆ, ಆತನನ್ನ ಹಲ್ಲೆಯನ್ನ ಕೂಡ ಮಾಡ್ಲಾಗತ್ತೆ. ಹಲ್ಲೆಗೆ ಒಳಗಾಗಿರುವಂತ ನಾರಾಯಣ ಸ್ವಾಮಿ ಈಗಾಗಲೇ ಕಂಪ್ಲಿಯ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿರುವಂತದ್ದು. ಆದ್ರೆ ಇದು ಈ ಒಂದೇ ಕಂಪ್ಲಿ ಅಂದ್ರೆ ಕಂಪ್ಲಿ ಅಷ್ಟೇ ಅಲ್ಲ, ಬಳ್ಳಾರಿಯ ಬಹುತೇಕ ನಗರ ಹಿಡ್ಕೊಂಡು ಪ್ರತಿ ತಾಲೂಕುಗಳಲ್ಲೂ ಕೂಡ ಈ ರೀತಿಯಾದಂತ ಮಟ್ಕಾ ದಂಧೆ ಅಂತೂ ಇದೆ ಅಂತ ಹೇಳಿ ಆರೋಪ ಕೂಡ ಇತ್ತು. ಈಗ ಬಯಲಿಗೆ ಬಂದಿರುವಂತದ್ದು. ಆದ್ರೆ ನಿಜಕ್ಕೂ ಇಲ್ಲಿಯ ಸ್ಥಳೀಯ ಶಾಸಕ, ಮಾಜಿ ಶಾಸಕರಾಗಿರುವಂತ ರಾಮುಲು ಅವರು ಕೂಡ ಇದ್ರ ಬಗ್ಗೆ ಆರೋಪವನ್ನ ಕೂಡ ಮಾಡಿದ್ರು. ಅದಕ್ಕೆ ಈಗ ಪುಷ್ಟಿ ನೀಡುವಂತೆ ಈ ಮಟ್ಕಾ ದಂಧೆಯ ದೃಶ್ಯಗಳು ಕೂಡ ನಮಗೆ ಲಭ್ಯ ಆಗಿದೆ. ಸ್ಥಳೀಯ ಪೊಲೀಸರು ಗಮನಕ್ಕಿದ್ರು ಕೂಡ ಕಡಿವಾಣಿಕೆ ಯಾಕೆ ಹಾಕಕ್ಕೆ ಕೈ ಬಿಟ್ಟಿದ್ರು ಅಂತೇಳಿ ಸಾರ್ವಜನಿಕರು ಕೂಡ ಮಾತನಾಡ್ತಾ ಇರುವಂತದ್ದು. ಈ ದಂಧೆ ನಡೆಸೋರ್ಗು ಮತ್ತು ಪೊಲೀಸರಿಗೂ ಜನಪ್ರತಿನಿಧಿಗಳು ಬೆಂಬಲ ಇದೆ ಅನ್ನುವಂತ ಆರೋಪವನ್ನ ಈಗ ಇವರು ಸಹ ಮಾಡ್ತಾ ಇದ್ದಾರೆ.
Okay,
ಹೀಗಾಗಿ ಇವರನ್ನ ಈ ಮಟ್ಕಾ ದಂಧೆಯಿಂದ ಸಾಕಷ್ಟು ಕುಟುಂಬಸ್ಥರು ಕೂಡ ಹಾಳಾಗ್ತವೆ. ಯಾಕಂದ್ರೆ 10 ರೂಪಾಯಿ ಹೋಗಿ 100 ರೂಪಾಯಿ ಕಟ್ಟಿ, 100 ರೂಪಾಯಿ ಹೋಗಿ 1000 ರೂಪಾಯಿ ಕಟ್ಟಿ ಅವರ ಸಾಲ ಸೂಲ ಮಾಡುವಂತ ಪರಿಸ್ಥಿತಿ ಕೂಡ ಎದುರಾಗಿ ಮನೆ ಮಾರಿರುವಂತ ಸನ್ನಿವೇಶಗಳು ಕೂಡ ಇವೆ ಅಂತ ಹೇಳ್ಬಿಟ್ಟು ಸ್ಥಳೀಯರು ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಮಟ್ಕಾ ಮಾರಾಟ ಮಾಡುವಂತ ಮಟ್ಕಾ ದಂಧೆ ಅನ್ನುವಂಥದ್ದು ಏನಿದೆ, ಈ ದಂಧೆ ಇಲ್ಲಿಗೆ ನಿಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಹೇಳಿದ್ರು ಕೂಡ ಸಾಕಷ್ಟು ಚರ್ಚೆ ಆಗ್ತದೆ. ಸದ್ಯ ಈಗ ಏನು ಕಂಪ್ಲಿ ಪೊಲೀಸ್ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲಾಗಿರುವಂತದ್ದು. ಸೌಖ್ಯ.
thank you Siddu ಮಾಹಿತಿಗೆ.